Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪನ್ನೆ ಎನ್ನುವೆ ಏರ್ಪುರಿನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ವೀಡಿಯೋನ ಶುರು ಮಲ್ತೊಂದಿಲ್ಲ. ಇಲ್ಲಿ ಕಾಂಡೇನೆ ವೀಡಿಯೋ ಶುರು ಮಲ್ಪಂದು ಮನಸಾಂಡ್ ಅಂಚ ಪೊರ್ಲು ಮಲ್ತ ಇತ್ತ ಅದು ಇತ್ತ ಕುಲ್ದನು ದಾದ ಪಂಡ ಸ್ಕೂಲ್ಗುಲ ಪೋರಂಡತೆ. ಅಂಚ ಕಾಣೆದ ದೊಂಬು ತುಲಿಗೆ ಅಂಚ ಜಿಯಾನ ಎಕ್ಕಡ್ ತೂಕ ಪನೊಂದಿಲ್ಲ ಲಕ್ ಲಕ್ ಒಂಚೂರು ದೊಂಬುಡು ಉಂತು ಪಂದ್ ಕಾಣೆದ ದೊಂಬು ಎಡ್ಡತೆ ಪಂದ್ ಅಯೇ ಇನ್ನ ಲಕ್ಕೊಂದು ಇಜ್ಜೆ ಜೆತ್ತಿದನೆ. ಅಂಚ ಯಾನ್ ಒರ್ತಿ ಅಂಚಿ ಇಂಚಿ ಅಂಚಿ ಇಂಚಿ ಪೋವೊಂದುಲ್ಲೆ ಒಂಜಿ ವೀಡಿಯೋ ಶುರು ಮಲ್ಪುಗಂದ್ ಮನಸಾಂಡ್. ಅಂಚ ಬೊಕ್ಕ ಏನ ಪಂಡ ಎಂಕ್ಲೆನ ಚಾ ಪೂರ ಆಂಡ್. ಇನಿ ಚಾಕ್ ಯಾನ್ ಬ್ರೆಡ್ ಪತಂಬರ ಪಂದಿತ್ತೆ ದಾದನ ಮೂಡಿತ್ತಿಜಿ ಏನಲ್ಲ ಕೆಲಸ ಮಲ್ಪರೆ ಎಂಕ್ ಕೋಡೆ. ಅಂಚ ಅದು ಬ್ರೆಡ್ ಪತಾರ ಬಂದಿತ್ತೆ. ಅಂಚ ಬ್ರೆಡ್ ಕಾಂಡೆ ಇನ್ನ ಫ್ರೈ ಮಲ್ತ ಅವೇ ತಿಂದ. ಜೀವನ ಪೊಪ್ಪನ ಎನ್ನ ತುಳಸಿದ ದೈ ಉಂಡತೆ ಕೋಡೆ ಕಕ್ಕೆ ಕುಲ್ದುನ ದಾದನ ಬೆಂಡಾದ್ ಪೋತು ನೀನು ಎನಕ್ ಕೋಲೊಂಜಿ ಊರ್ದು ಈತೆ ತುಲೆ ಏನ ದೈನ ಅಂಟ ನಟ್ರಲ ಮನಸ್ಸು ಆಪುಜಿತ್ತೆ ಮೂಲು ದಾದ ಪಂಡ ಏನಾಂಡಲ ಏನ ಆವೊಂದೇ ಇಪ್ಪುಂಡು ಐಕ್ಕೋಸ್ಕರ. ಅಂಚ ಜಿಯಾನ ಏ ಜಿಯಾನ ಅಪ್ಪೋ ಲಕ್ಕೊಂದಿಜ್ಜಿ ಯಾನ್ಲ ತುಲೆ ದೇವರೇ ದೀಪ ನಿಮಗೆ ದೀತ ಜಿಯಲ್ಲ ಲಕ್ಕೆ ಲಕ್ಕದು ಬ್ರಷ್ ಮಲ್ಪರ ಕುಲ್ದನು ಅತ್ತೆ ಅಪ್ಪು ದೊಂಬುಡು ಕುಲ್ಲು ಬೇಗ ಐಕ್ಕೋಸ್ಕರ ಬ್ರಷ್ ಮಲ್ಪರ ಕುಲ್ಲೊಂದನು ದೆಕ್ಕಲೆ ಬಾಬಾ ಬ್ರಷ್ ಮಲ್ಪಲೆ ಬೇಗ ದೆಕ್ಕಲೆ. ಜಿಯಾನ್ಲ ಕುಲ್ದೆಕ್ಕದು ಮೀದು ಪೂರ ಆಂಡ ಇತ್ತ ಬರೆಯರ ಕೊಡ್ತು ಬರೆ ಕುಲ್ಲೊಂದು ಯಾನ್ ಆಯ್ನ ಆ ವಿಡಿಯೋ ಮಲ್ತೆ ನಿನ್ನಲ ದಾದ ಪಂಡ ತೊಜಪ್ಪ ಬರ್ಪಂತು ಏನ ಪಂಡ ಆಯನ ಟಿಫಿನಿಗೆ ಬ್ರೆಡ್ ಕೊರ್ಪೆ ಅಂದೆ ಸಾಸ್ ಬ್ರೆಡ್ ಎಲ್ಲ ಚೂರು ಬೆಚ್ಚ ಮಲ್ಪೊಡು ಬೆಚ್ಚ ಮಲ್ತ್ ನೆಡ್ಡೆ ಆಪುನತೆ ಅದಕ್ಕೋಸ್ಕರ ಸಾಸ್ ತೊಟ್ಟುಗಂಡ ತಿನ್ಪೆ ಇಂಚಾಂಡ ಬ್ರೆಡ್ ತಿನ್ಪುಜೆ. ಇತ್ತೆ ಕಾಂಡೆ ಇಲ್ಲಂಚೆನೆ ಉಂದು ಫ್ರೈ ತಲೆಕ ಮಲ್ತ್ ಕೊರಿ ಅಂಚ ಇಷ್ಟ ಆಂಡ್. ಅಂಚ ಇತ್ತೆ ಇನ್ನಿ ಒಂಜಿ ಐಟೆ ಸುಧಾರ್ಪೆ ಅಂದ್ ಮುಚ್ಚು ಬ್ರೆಡ್ ಕೊರ್ಂಡ ಏ ಬ್ರೆಡ್ ಮನ್ಪೆ ದಿನಾಲ ಫ್ರೂಟ್ಸ್ ಕೊರ್ಂಡಲ ಅವ್ಲ ಒರ ತಿನ್ಪುಜಿ ಅಂಚೆನೆ ಬುಡ್ದು ಬರ್ಪೆ. ಐಡ್ದ್ ಬೊಕ್ಕ ಬಿಸ್ಕಿಟ್ ಕೊರ್ಂಡ ಇತ್ತೆ ಕಫ ಆತನತೆ ಐಕ್ ಬಿಸ್ಕಿಟ್ ಅನ್ ಕೊರೊಂದಿತ್ತೆ ನಡುಟು. ಇತ್ತೆ ಬಿಸ್ಕಿಟ್ ಉಂತಾಯ ಮುರಾನಿ ಮುಟ್ಟ ಆ್ಯಪಲ್ ಕೊರೊಂದಿತ್ತೆ. ಅವ್ಲ ದಿನೋಲ ಬೋರ್ ಆಪುಂಡತೆ ಒಂಜೆನೆ ತಿಂದು ಕೋಡೆ ಮಲ್ತೆ ಆ್ಯಪಲ್ ಪಾಡ್ದ್ ಒಂಜಿ ಸೈಡ್ ಉಂದೆಟ್ ಟೀಚರ್ ತೂಯೆರ ನೆರ್ಪೆರ್ ಉಂದೆಟ್ ಏನ ಪಂಡ ಬೇನೆ ಟೀಚರ್ ಅಂಡಲ ತುಂದು ಮಲ್ಪುಜೆರ್ ಜೋಕ್ಲೆಗ್ ಏನ ಇಷ್ಟ ಆಪುಂಡು ಅಂದ್ ಬೊಕ್ಕೊಂಜಿ ಟೀಚರ್ ಬರ್ಪುಂಡುಗೆ ಅವ್ಲು ನೆರ್ಪೊಲ್ಗೆ ಅಲ್. ಅಂಚ ಚಕ್ಕುಲಿ ಕೊರ್ದಿತ್ತೆ ಎಂತ ತೂನಾಗ ಆ್ಯಪಲ್ ಅಂಚನೆ ಉಂಡು ರಡ್ಡ್ ಪೀಸ್ ಆ ಚಕ್ಕುಲಿ ಪೂರ ಖಾಲಿ ಮಲ್ತದೆ.
ಒಂದೊಂಚೂರು ಖಡಕ್ ಫ್ರೈ ಮಲ್ತಂಡ ಎಡ್ಡೆ. ಆಮ್ಲೆಟ್ ಪೂರ ಕೊರ್ರ ಉಂಡ ಇಜ್ಜಂದು ಗೊತ್ತುಜ್ಜಿ. ಯಾನ್ ಇತ್ತೆಂಟ ದಾಲ ಕೊರ್ತುಜಿ ಸ್ಕೂಲುಗು. ಅಂಚ ಇಜ್ಜಿಂಡ ಬ್ರೆಡ್ ಆಮ್ಲೆಟ್ ಮಲ್ತುದ್ಲ ಕೊರೊಲಿ. ಚಪಾತಿ ಕೊರ್ಂಡಲ ಅಂಚೆನೆ ದಿನೋಲ ಪಂಡ ಚಪಾತಿ ಮಲ್ತ್ ದಿನೋಲ ಚಪಾತಿ ಬೊರ್ಚಿ ಎಂಕ್ ಪನ್ಪಿ. ತುಲೆ ಇಂಚ ಫ್ರೈ ಮಲ್ತೆ. ರಡ್ಡ್ ಬ್ರೆಡ್ ಮಲ್ತೆ. ನನ್ನ ಒಂದೇನು ಶೋಕ್ ಮಲ್ತದ್ದು ಕಟ್ ಮಲ್ತದ್ದು ಜಿಯನ್ನ ಟಿಫಿನ್ ಪಾಡ್ಗ. ದಾಯೆ ಇಡೀನೇ ಟಿಫಿನ್ ದೀಯರ ಅಂಚ ಅದೇನು ಕಟ್ ಮಲ್ತೊಂದುಲ್ಲೆ. ಇಂಚ ಚೂರು ಇಲ್ಲೆಲ್ಲ ಮಲ್ಪುಗ ದಾಯೆ ಪಂಡ ಆಯೆಲ್ಲ ಕಟ್ ಮಲ್ತ್ ತಿಂದ್ರೆ ಆಯ್ಜಿಂಡ. ಇದ್ರಲ್ಲಿ ಇಂಚ ಕಟ್ ಮಲ್ತೆ. ನನ್ನ ಸಾಸ್ ಪಾಡ್ಗ ನೆಕ್. ಬೊಕ್ಕ ಒಂಚೂರು ಅರ್ಧ ಆ್ಯಪಲ್ ಕಟ್ ಮಲ್ತ್ ಪಾಡುವೆ. ನೆಕ್ ಸಾಸ್ ನೆಕ್ ಪಾಡುವೆ.
ಚೂರು ಮಸ್ತ್ ಅದೇ ಸೈಜ್.
ಚೂರ ಹತ್ತು ಮಸ್ತ ಚೂರು ಮಸ್ತ್ ಬಂದ್ರ.
ಮಸ್ತ್.
ರಡ್ಡು ತುಂಡು ಆ್ಯಪಲ್ ಪಾಡುವೆ ಜಿಯಾನ ಒಂದು ಅಲ್ಲ.
ಬಚ್ಚ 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 ಈಗ ಬೇಗ ಕತ್ತ ಬಾಬುಜಿ.
ನೆಪ್ಪೆರ ಬೇಗ ಕಟ ಮಾಯ್ಜಿಂಡ.
ಹಾ.
ಜಿಯನ್ನ ಟಿಫಿನ್ ರೆಡಿ ಆಂಡ್. ಬೇಗ ಬೇಗ ತಿನ್ನೋಡು. ಯಾನು ಇಂಚಿದ ಮೇಟ್ ಕಶ್ಪು ಇಂಚ ಬೆಂಡೆಕಾಯಿದ ಕಶ್ಪು.
ಬೆಂಡೆಕಾಯಿ.
ಟಿಫಿನ್ ಬೋಡಿತ್ತಿನ ಇನಿ ಮಲ್ಪಾರ ಜಿಯನ್ನ ಪಪ್ಪ ಪತೊಂತಾರೆ ಟಿಫಿನ್ ಆಂಡ್ ರೆಡಿ.
Fish what?
ಮೂಲುನ್ ತೋಂದೊಂತಲೆ.
And ತೂಲುಲ್ಲೆ.
ಏನ ತೂವೊಂದುಲ್ಲ? ಈರ್ ಪಾತೆರ್ನ ಮಾತೆ ಬೊರ್ಚಿ.
ನಿನ್ನ. ಮಲ್ಪದ.
ಬೊರ್ಚಿ, ಈರ್ ಪಾತೆರ್ನ ಖುಷಿ ಆಪುನಿಗೆ ಅಪ್ಪ. Thank you ಪಲ್ಲೆ.
Thank you.
ಎಂಕ್ಲೇನ ಹೀರೋ ಏರ್ ಹೀರೋ ಈರಾ ಕೇಳೆ ಯಾನ್ ಹೀರೋ ನಂದು ಕೇಳೆ.
ನಾನು ಹೀರೋನಾ?
ಏರ್ ಪನ್ಪೇರ್ ತೂಕ ಈ ಜಿಯಾನ್ ಹೀರೋ ಅಂದ್ ಅದೇ.
ಹಾ.
ಪಲ್ಲೆ ಎಂಕ್ಲೇನ ಚಾನಲ್ಗ್.
ಎಂಕ್ಲೆನ ಚಾನಲ್ಗ್ ಸಬ್ಸ್ಕ್ರೈಬ್ ಮಾಡ್ಲಿ ಬೊಕ್ಕ ಲೈಕ್ ಮಾಡ್ಲೆ.
ಜಿಯಾನ್ ಮಸ್ತ್ ಜನ ಇಷ್ಟ ಮಲ್ಪೇರು. ಯಾನ್ ಒಂಜಿ ವೀಡಿಯೋ ಮೊರಲ್ ಅಂಚನೆ ವೀಡಿಯೋಡ ಪಾತೆರೊಂದು ಪೂರ ಇತ್ತೈತೆ. ಅವು ವೀಡಿಯೋಗ್ಲ ಮಸ್ತ್ ಕಮೆಂಟ್ ಬತ್ತಿತ್ತಂಡು ಎಂಕ್. ಜಿಯಾನ್ದ ಪಾತೆ ಜಿಯಾನ್ ಪಾತೆರ್ನ ತೂವರೆ ಖುಷಿ ಆಪುಂಡು. ಆಯನ ಪೋಕುರಿ ಪೂರ ಮಲ್ಪೈತೆ, ಮಸ್ತಿ ಪೂರ ಮಲ್ಪೈತೆ. ಅವು ಪೂರ ಎಂಕ್ಲೆ ತೂವರೆ ಖುಷಿ ಆಪುಂಡು ಉಂದು. ಮಸ್ತ್ ಜನ ಕೇನೊಂದ್ಲ ಉಲ್ಲಾರ್, ಲೈವ್ ದಾನೆ ಬರೊಂದಿಜ್ಜಾರಿ ಇತ್ತೆ ಅಂದ್. ಯಾನ್ ಎನ್ನೊಂದುಲ್ಲ ನನ್ನ ಜಿಯಾನ್ಗೊಂತ ರಜೆ ತಿಕ್ಕುಂಡತೆ, ಆ ಟೈಮ್ ಲೈವ್ ಬರ್ಕ ಪಂದ್. ಇತ್ತೆ ಎಂಕ್ ಇಲ್ಲದನೆ ಕೆಲಸ ಪೂರ ಆಪುಂಡತೆ. ಇತ್ತೆ ತುಲೆ ಸ್ಕೂಲು ನನ ಅಲ್ಲಿ ಬುಡ್ದು ಬತ್ತಿ ಬೊಕ ಎನ್ನದ ಇಲ್ಲದ ಒರಿನ ಕೆಲಸ ಉಂಡತೆ, ಐನ್ ಪೂರ ಮಲ್ತಿಗೆತ್ತೊನ್ವೆ. ವೀಡಿಯೋ ಪೂರ ಎಡಿಟ್ ಪೂರ ಮಲ್ಪರೆ ಇಪ್ಪುಂಡತೆ. ಅಂಚಾದ್ ಯಾನ್ ಇನಿ ಕಣ್ಣಗ್ ಕಾಜಲ್ ಪಾಡ್ದನ. ಅವು ಪೂರ ಒಂಥರ ಸ್ಪ್ರೆಡ್ ಆಯ್ಲೆಕ ಆತನ. ಯಾನ್ ಏಪ ಹೆಚ್ಚ ಪಾಡುಜಿ, ಒಲ್ಲಿಂಚ ಫಂಕ್ಷನ್ ಏನ್ಲ ಇಪ್ಪುಂಡತೆ ಆ ಟೈಮ್ ಪಾಡ್ನು. ಇನಿ ದಾದನ ಮನಸಾಂಡ್ ಪಾಡ್ಗ ಅಂದ್. ಎನ್ನ ಮೂಡ್ ಪೂರ ಸರಿ ಇಪ್ಪುಜತೆ, ಒಂಥರ ಕಿರ್ಕಿರಿ ಆದಿಪ್ಪತೆ. ಆ ಟೈಮುಡು ಯಾನ್ ಇಂಚ ಪೂರ ರೆಡಿ ಆಪುನು. ಅಪಗ ಎಂಕ್ ಒಂಥರ ಮನಸ್ಸಿಗೆ ನೆಮ್ಮದಿ ಆಪುಂಡು. ಇಜ್ಜಿಂಡ ಒಂಥರ ಪೂರ ತರೆ ಬರ್ಚಂದು ಒಟ್ಟಾರೆ ಪೂರ ಇಪ್ಪತೆ. ನಾನು ತೂದು ತೂದೆ ಎಂಕೆ ಬೊಕ್ಕ ಬೋರ್ ಆದ್ ಪೋಪುಂಡು. ಅಂಚ ಬೊಕ್ಕ ಏನಪಂಡ ಜಿಯಾನ್ಗ್ ವನಸ್ ಕೊರ್ಪೆ. ಕಶ್ಪು ದೀತೆ ನನ್ನ ಕಶ್ಪು ಅಡಿ ಪತ್ತು ಈ ಜನ ಮೂಲುಂತು ಒಂದುಂಡು. ಮೂಲ್ತಿ ಬೆಂಡೆಕಾಯ್ದ ಕಶ್ಪು ಪುಳಿ ಮುಂಚಿದ ಲೆಕ್ಕ ಮಲ್ತದೇನೆ. ಎಡ್ಡೆ ಆಪುಂಡು ಇಂಚ ಮಲ್ತಂಡ. ಈ ಜನ ತುಲೆ ಬೆಂಡೆಕಾಯ್ದ ಕಶ್ಪು ತೂವರ ಮಿತ್ತು ಪೋದು ಉಂತುದುನು. ಏನ ಕಂಡು ತಿಂದ ಜಿಯಾನ್?
ಬೆಂಡೆಕಾಯ್ದ ಕಶ್ಪು.
ಏನೋ ಇತ್ತ ಕಚ್ಪು?
ಬೆಂಡೆಕಾಯಿ.
ಬೆಂಡೆಕಾಯ್ದ ಕಶ್ಪು ತಿಂದಾನ? ಜಿಯಾನ್ ಕಂಡು ತಿಂದೆ ದಾದನತ. ಎಕ್ಕದೆಲ್ ಬರೊಂದುಂಡು, ಎಕ್ಕಲೆ ಕುಟ್ಟೊಂದುಂಡು. ಚಾರ್ ದೀದ್ ಇರ್ತ ಮಿತ್ತು ಪೋಯಿನಿತೆ ಬನಿಯನ್ ಪಾಡೊಂದು ತಿರ್ಗುಂದು. ಅದ ಪಂಡ ಸ್ಕೂಲು ಪೋಡತೆ. ಪೊರ್ತಾಂಡ್ 12.5 ಗಂಟೆ ಆಂಡ್. ಜಿಯಾನ್ ನನ್ನ ಪಾರಿಜ್ಜ ಸ್ಕೂಲುಗು ಬರದಾಂಡ. ಹಾಂ, ಯಾನ್ ಉಲ ಇಪ್ಪುನಗ ಒಟ್ಟಾರೆ ಗೀಚಿದ್ ಬರ್ಪುನತ. ಹಾಂ, ಒಂದು ಇಂಚಿನ ನೆನ್ಪಿದೆ ಬಡಿಜ. ಹ್ಞೂ ಜಿಯಾನ್ ತೋರಾಪುನ ತೋಜ್ಜಿ ಉದ್ದನೆ ಅವ ಪೋವೊಂದಿಲ್ಲ ಜಿಯಾನ್. ಹ್ಞೂ, ನನ್ನ ಮನಸ್ಸು ಮಲ್ಪೋಡು ಅವು ಕೈಟೇ ನಾವು. ಹ್ಞೂ, ಪೋಯ್ ಜಪ್ಪು ಜಪ್ಪು ತಿರ್ತ. ಆ ವೀಡಿಯೋ ತೋಜೊಂದುಂಡು. ಹ್ಞೂ, ಯಾವ ಜಪ್. ಆ ಬೆಂಡೆಕಾಯ್ದ ಕಶ್ಪು ಕೊರ್ಪೇನಿತ್ತೆ ಪೊಯ್. ಬೆಂಡೆಕಾಯ್ದ ಕಶ್ಪು ದಾದ ಪಂಡಿತ್ತೆ ಸ್ಕೂಲು ಪಾರ ಕೊಡ್ತಾಂಡತ್ತೆ. ನಾನು ಓಲ್ ಕೂಡ ಬರೆಪ್ಪವೆ ಅಂದ್ ಇಂಚನ ಟೈಮ್ ಪಾಸ್ ಮಲ್ಪುನು. ಇತ್ತ ಸೊಂಟೊಡ್ದಿ ಒಂಬತ್ತೆ ಮೂಲರ ಪಿದೆ ಕುಲ್ಲವೆ ಅಂದ್. ಬುಕ್ ಏರ್ ದೀಪೇರ್ ಬ್ಯಾಗ್ ಡ್ಯಾನ ಬುಕ್ ಬ್ಯಾಗ್ ಹಿಡ್ದಿಲ್ಲ. ಪೆನ್ಸಿಲ್ ಪೂರ ಓಲ್ದಿಯಾರಂಡ ಅವ್ಲು ದೀಲ ಜಿಯಾನ.
ಯಾನ್ ಉಲ ಇಪ್ಪೆತೆ, ಯಾನ್ ಅಲ್ಪ ಎದುರು ಇತ್ತೆಂಡ ಹ್ಯಾಂಡ್ ರೈಟಿಂಗ್ ಲೈಕ್ ಮಲ್ಪೆ. ಯಾನ್ ಏನಲ್ಲ ಎನ್ನ ಕೆಲಸ ಪೂರ ಬರ್ಪೆತೆ. ಆ ಟೈಮ್ ಶುರು ಮಲ್ಪೆ ಒಟ್ಟಾರೆ ಟೀಚರ. ಯಾನ ಜಿಯಾನ್ಗ್ ವನಸ್ ಪಾಡ್ವೆ. ಯಾನ ಸ್ಕೂಲ್ ಹುಡ್ದು ಬತ್ತೆ. ಬತ್ತದ ಬನ್ನಾಗ ಬಟಾಣಿ ಪತ್ತಂಬ ಬತ್ತೆ. ದಾದ ಫ್ಲವರ್ ಪತ್ತಂಬ ಇದೆ. ಬಟಾಣಿ ಕಟ್ ಮಲ್ಪಡತೆ ಎಲ್ಲ ಟಿಫಿನ್ ಬೋಡತ್ತ ಅಂದ್ ಮೂಲು ಒಂಜಿ ಆಮ್ಲೆಟ್ ಮಲ್ಪುಗ ಅಂದ್, ಆಫ್ ಬಾಯ್ಲ್ ಲೆಕ್ಕ ಮಲ್ಪುಗ ಅಂದ್ ಒಂಜಿ ತೆತ್ತಿ ತೊಂಡೆ. ಬೆಂಡೆಕಾಯ್ದ ಕಶ್ಪುಂಡು. ದಾದ ನೀನಿ ಮನಸಾಂಡ್ ದಾದಂಡಲ ತಿನ್ಕ ಪಂದ್ ಒರೊರ ಆಸೆ ಆಪುಂಡತೆ. ಅಂಚ ಬೊಕ್ಕ ಯಾನ್ ನೀರುಳ್ಳಿ ಅವು ಪೂರ ಪಾಡ್ದು ಆಮ್ಲೆಟ್ ಮಲ್ಪತೆ. ಅವು ಬಾರಿ ಕಮ್ಮಿ ಮಲ್ಪುನು, ಎಂಕ್ ಇಂಚ ಮಲ್ಪೆ ಅವೇ ಇಷ್ಟ ಆಪುನು. ದಾಲೆಜ್ಜಿ ಸುರುಕು ನಮ್ಮ ಎಣ್ಣೆ ಪಾಡೋಡು. ಯಾ ಮೂಲು ತೋಜಿ ನಿಕ್ಲೆಗ್ ಆಮ್ಲೆಟ್ ತೋಜ ಪಾಡತೆ, ಅದಕ್ಕೋಸ್ಕರ ಇಂಚ ದರ್ತ ಮೈಪುನು. ನೆಕ್ಸ್ಟ್ ನಮ್ಗೆ ಏತ್ ರುಚಿಗೆ ಬೋಡ್ತದೆ ಆತ್ ಇಂಚ ಉಪ್ಪು ಪಾಡ್ದು. ನೆಕ್ಸ್ಟ್ ಮಂಜೊಲ್ದ ಪೊಡಿ ಲಂಚ ಇಟ್ಕೊಡು ಇಂಚ. ಎಂಕ್ ಮಸ್ತ್ ಇಷ್ಟ ನೀರುಳ್ಳಿ ಪೂರ ಪಾಡ್ನೆ ಇಡ್ಲ. ಮುಂಚಿದ ಪೊಡಿ ಲಂಚೆ ನಮ್ಗೆ ಏತ್ ಬೋಡು ಆತ್ ಪಾಂಡ. ನಮ್ಮ ಆಮ್ಲೆಟ್ ಸುಲಭದ, ಒಂಜಿ ಸೆಕೆಂಡ್ ಆಪುಂಡು. ಮಗತ್ ಪಾಡ್ರಂತೆ ಬಂಗ ಪಾಡಿಯ ಮಗತ್. ಇದನ್ನೆಲ್ಲ ತುಂಡು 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 ಆಪುಂಡು. ಒರೊರ ಎಡ್ಡೆ ಆಪುಂಡು, ಒರೊರ ಇಂಚ ಆಪುಂಡು. ನನ್ನ ರಡ್ಡ್ ಎಡ್ಡೆಡ್ ವನಸ್ ಪೋಪುಂಡು. ವನಸ್ ಮಲ್ತದು ವೀಡಿಯೋನ ಎಡಿಟ್ ಮಲ್ಪುನ ಕೆಲಸ ಉಂಡು. ಐಟ್ ಬೊಕ್ಕ ತೂಡಾಂಡ ಒಂತೆ ರೆಸ್ಟ್ ಮಲ್ಪುಗಂದಿಲ್ಲ ಅಂಚ. ಬೊಕ್ಕ ಏರ್ಲ ಎನ್ನೊಡ್ಚಿ ಮೊಕುಲು ದಾದ ದಿನೋಲ ಮೀನು ಕೋರಿ ತೆತ್ತಿ ಅವು ಪೂರ ಮಲ್ತ್ ತಿನ್ಪೆರ್ ಇಂದಿಜ್ಜಿ. ದಾದ ಪಂಡ ತರಕಾರಿ ಎಲ್ಲ ತಿನ್ಪ. ಬೊಕ ಏನ ಪಂಡ ಹೆಚ್ಚ ಮೂಲು ಮೀನು ಮಲ್ಪ, ಕೋರಿ ತೆತ್ತಿರ್ಲ ಮೀನು ಹೆಚ್ಚ ಮಲ್ಪ. ಒರ ಇತ್ತಿತ್ತ ಇತ್ತಿತ್ತ ಅವುಲ ಕಮ್ಮಿ ಆಗ್ತದೆ. ದಾದ ಪಂಡ ಮೀನ್ಲ ಎಡ್ಡೆನ್ನ ತಿಕ್ಕುಜಿ ಅಂಚ. ದುಂಬು ಮಸ್ತ್ ಬರೊಂದು ಇತ್ತಂಡು ಮೊದಲೇ. ತೆತ್ತಿದ ಆಮ್ಲೆಟ್ ರೆಡಿ ಆಂಡ್. ಬಯ್ಯಾಗ ಕಶ್ ಮಲ್ಪರುಂಡು. ಯಾನ್ ಎನ್ನೊಂದುಲ್ಲೆ ನಾನು ಬಯ್ಯಡೆ ಕಶ್ ಮಲ್ಪೆ ಇನಿ ಇಂದ್. ಇತ್ತೆ ಒಂಜಿ ತೆತ್ತಿದ ಆಮ್ಲೆಟ್ ಇತ್ತು ಮಲ್ಲ ಆಂಡ್ತಲೆ. ನನ್ನ ರಡ್ಡ್ ವನಸ್ ಮಲ್ಪೆ ಯಾನು. ವನಸ್ ಮಲ್ತದು ತೂಕ ವೀಡಿಯೋ ಕಂಟಿನ್ಯೂ ಮಲ್ಪರ ಅಂಡ ಮಲ್ಪೆ. ಫಸ್ಟ್ ತೂನಾಗ ಕೆಂಪು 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 ಆಪುಂಡು ಕಶ್ಪು. ಬೆಂಡೆಕಾಯ್ದ ಕಶ್ಪು ಇಲ್ಲ ಪಾವು ಪಂಡ ಕಾಲು ಕಿಲೋ ಬೆಂಡೆಕಾಯಿ ಕನಪುನತ ಅವ್ಲು ಪುಡಿ ಪೂರ ಮಲ್ತೊಂದಿತ್ತೆ. ಓಲ್ಲ ಯಾವುಜಿ ಕಶ್ಪು.
ಈಗ ಸತಿ ಕೈ ದಿಕ್ಕಂದಲ್ಲ ಇಜ್ಜಿ. ನಮ್ಮ ಪೋಯಿ ರಡ್ಡ್ ರಡ್ಡ್ ವನಸ್ ಮಲ್ಪುಗ. ಉಪ್ಪು ಪಾಡೊಂಡೆ, ಕಶ್ಪು ಪಾಡೊಂಡೆ, ಒಂಜಿ ಆಮ್ಲೆಟ್ ವನಸ್ ಮಲ್ಪುಗ. ವನಸ್ ಮಲ್ತ್ ತಿಕ್ವೆ ನಾನು. ವನಸ್ ಪೂರ ಆಂಡ್. ವನಸಾದ್ ನನ್ನ ವೀಡಿಯೋ ಎಂಡ್ ಮಲ್ಪುಗಂದು ಲೈಟ್ ತುಂಬ ಒಂಚೂರು ಪಾತೆರ್ಗ ಅಂದ್. ದಾದ ಪಂಡ ದುಂಬುಲ ಸಪೋರ್ಟ್ ಮಲ್ತೊಂದು ಬೈದಾರ್, ಇತ್ತೆಲ್ಲ ಸಪೋರ್ಟ್ ಮಲ್ತೊಂದುಲ್ಲಾರ್. ಆಂಡ ಏನ ಪಂಡ ಕೆಲವು ಜನ ಸಬ್ಸ್ಕ್ರೈಬ್ ಮಲ್ಪಂದೆ ವೀಡಿಯೋನ್ ಪೂರ ತೂವೊಂದುಲ್ಲಾರ್. ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತದ ವೀಡಿಯೋ ತೂಲೆ. ದಯ ಪನೊಂದುಲ್ಲ ಪಂಡ ಕೆಲವೊಂಜೊಂಜಿ ವೀಡಿಯೋಲು ಉಂಡತೆ ಎನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಎನ್ನ ವ್ಯೂಸ್ ಪೋವೊಂದುಂಡು. ಆಂಡ ಸಬ್ಸ್ಕ್ರೈಬ್ ಉಂಡತೆ ಅಲ್ಪನೆ ಉಂತುದು ಪೋತುಂಡು. ದಾಯಿಂದೆ ಗೊತ್ತಾ ಒಂದಿಜ್ಜಿ. ಬೊಕ್ಕೊಂಜಿ ಪನ್ಪೆ, ದುಂಬು ಬೊಕ ಎನ್ನ ಏರ್ ವೀಡಿಯೋ ಪೂರ ತೂವೊಂದುಲ್ಲಾರತೆ ಅಕ್ಲೆ ಗೊತ್ತಿಪ್ಪು, ದುಂಬಿಯಾನ್ ಇಂಚೆತ್ತೆ ಇತ್ತೆಲ ಅಂಚನೆ ಉಲ್ಲೆ. ವೀಡಿಯೋಗೋಸ್ಕರ ಯಾನ್ ನಾಟಕ ಮಲ್ಪುನವಡು ಏನಾಲ ಮಲ್ಪುಜಿ. ನ್ಯಾಚುರಲ್ ಅದು ಎಂಚ ಪಾತೆರ್ವೆ ಅಂಚೆನ ಪಾತೆರ್ನಾವಡು ಅತ್ತಂಡ ಎನ್ನ ಇಲ್ಲದ ಏನು ಅಡಿಗೆ ಮಲ್ಪುನಾಡು ಅತ್ತಂಡ ಹೆಚ್ಚಾದ ಯಾನ್ ಜೀವನ ನಟುಡು ವೀಡಿಯೋ ಪೂರ ಮಲ್ಪುನಾವಡು ಅತ್ತ ಎನ್ನ ಫ್ಯಾಮಿಲಿ ದೊಟ್ಟು ಪೂರ ವೀಡಿಯೋ ಮಲ್ಪುಂಡ ನಿಕ್ಲೆ ಗೊತ್ತಿಪ್ಪು. ಯಾನ್ ಐಕ್ ಐನ್ ಏನಾಲ ಎಕ್ಸ್ಟ್ರಾ ಮಲ್ತ್ ತೊಜಪಾರ ದಾಲ ಪೋಪುಜಿ. ಪಂಡ ಎನ್ನ ಎನ್ನ ದಿನ ಎಂಚ ಪೋಪುಂಡು, ಯಾನ್ ಎಂಚ ಎನ್ನ ಲೈಫ್ ಪೋಂದುಂಡು ಐನ್ ನಿಕ್ಲೆ ತೊಜಪಾವೆ ಆತೆ. ಬೊಕ ಏನ ಪಂಡ ಏನ್ ಈ ಎನ್ನ ASHJEE TULU TALKS channel create ಮಲ್ಪುನಗ ಮಸ್ತ್ ಆಸೆ ದೀವೊಂದೆ. ದಾದ ಪಂಡ ಏನಾನ ನೆಟ್ ಎಂಕ್ ಎಡ್ಡೆನೆ ಆಪುಂಡು, ನೆಟ್ ಏನಾನ ಯಾನ್ ಇಂದೇನೆ ಯಾನ್ ದುಂಬು ಕೊನೆಯಿಂದ ಎಂಕೆ ದುಂಬುಗು ಎನ್ನ ಆಸೆ ಪೂರ ಏನ ಪಂಡ ಒಂಜಿ ಆಸೆ ದೀವೊಂದೈತೆ ಅವು ನೆರವೇರುಂಡು ಪೂರ ಪಂದ್ ಎನ್ನದೆ ಯಾನ್. ಐಕ್ಕೋಸ್ಕರ ಯಾನ್ ನಿಕ್ಲೆನ ಸಪೋರ್ಟ್ ಪೂರ ಕೇನೊಂದುಲ್ಲೆ. ದಾದ ಪಂಡ ಏರ್ಲ ದುಂಬು ಪೋಪುನು ಒಂದಿತ್ತುಂಡ ಏರ್ನಲ ಸಪೋರ್ಟ್ದ ಅಗತ್ಯ ಬೋಡು. ದಾದ ಪಂಡ ಏರ್ನಲ ಸಪೋರ್ಟ್ ಇಜ್ಜಂದುಂಡತೆ ನಮ್ಮ ದುಂಪಾರ ಆಪುಜಿ. ಐಕ್ಕೋಸ್ಕರ ಯಾನ್ ನಿಕ್ಲೆ ಪನೊಂದುಲ್ಲೆ, ಎನ್ಕ್ ದುಂಬು ಪೋಡು ಪನ್ಪುನ ಮಸ್ತ್ ಆಸೆ ಉಂಡು, ನಿಕ್ಲ್ ಸಪೋರ್ಟ್ ಮಲ್ಪಡಾತೆ. ಪ್ಲೀಸ್ ಏರ್ ಪೂರ ಸಬ್ಸ್ಕ್ರೈಬ್ ಮಲ್ಪಂದೆ ವೀಡಿಯೋ ಪೂರ ತೂವೊಂದುಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಒಂಜೊಂಜಿ ಸಬ್ಸ್ಕ್ರೈಬರ್ಲ ಎಂಕ್ ಮಸ್ತ್ ಇಂಪಾರ್ಟೆಂಟ್ ಆದಿಪ್ಪುಂಡು. ಬೊಕ್ಕ ಎನ್ನ ಚಾನಲ್ ಏಪಲ ನಿಕುಲು ಸಪೋರ್ಟ್ ಮಲ್ತೊಂದಿಪ್ಪುಲೆ. ಏನಾಲ ತಪ್ಪು ಪೂರ ಮಲ್ತೇಂಡ ಪಲ್ಲೆ ಎಂಕ್, ಯಾನ್ ಐನ್ ಚೇಂಜ್ ಮಲ್ತೊಂದು ತೂಪೆ. ಬೊಕ್ಕ ಏನ ಪಂಡ ಏನಾಲ ಯಾನ್ ಪಣ ಪಿದಯಿ ಪೂರ ಪೋಪುನ ವೀಡಿಯೋ ನಿಕ್ಲೆ ದುಂಬುಲ ಪಂತೆ. ಆಂಡ ಇಲ್ಲದುಲ್ಲ ಐಡಿಯಾನ ಏನಾಲ ಇಂಚಲ ಬೇತೆ ನಿಕ್ಲೆಗ್ ಏನಾಲ ಗೊತ್ತಿತ್ತನ ವೀಡಿಯೋ ಮಲ್ಪೊಲಿಂದಿತ್ತು ಅವುಲ ಪಲ್ಲೆ, ಇಲ್ಲ ಯಾನ್ ಮಲ್ಪರೆ ಟ್ರೈ ಮಲ್ಪೆ. ಬೊಕ್ಕ ಎಂಕ್ ನಂಬಿಕೆ ಉಂಡು, ಈ ವಿಡಿಯೋ ತೂದಾಂಡಲ ಎನ್ನ ಸಬ್ಸ್ಕ್ರೈಬರ್ ಜಾಸ್ತಿ ಆವೊಂದು. ಎಂಕ್ ಒಂಜಿ ಇತ್ತೆ ಸದ್ಯೊಗು 5K ಅಂಡಲ ಮಲ್ಪೊಡು ಪನ್ಪುನ ಆಸೆ ಉಂಡು. ಗೊತ್ತುಜ್ಜಿ ಓಡೆ ಮುಟ್ಟ ಎತ್ತುಂಡು ಪಂದ್. ದಾದ ಪನ್ಪೆರತೆ, ನಿಕುಲು ಸಪೋರ್ಟ್ ಮಲ್ತಂಡ ಒಂದು ದಾಲ ಬಂಗದ ವಿಷಯ ಅತ್ತೆ. ಎಂಕ್ ನಂಬಿಕೆ ಉಂಡು ನಿಕುಲು ಮಾತೆರ್ಲ ಸಪೋರ್ಟ್ ಮಲ್ಪುವಾರ್. ಎನ್ನ ಆಸೆನ್ ಹಾಳು ಪಂಡ ನಿರಾಸೆ ಅವರ ಬುಡಯರ್ ಪನ್ಪುನ. ಅಂಚ ಉಂದುವೆ ಪಂಡ್ರೆ ಇತ್ತೇನೆ ಪಂಡ ಎಂಕ್ ಎಂಚ ಪನೊಡುಂದು ಗೊತ್ತಾವೊಂದಿತ್ತಿಜಿ. ಅಂಚ ಒಂಜಿ ಪಟ ಪಟ್ಟ ಅಂದ್ ಪಂದ್ ಬುಡಿಯೆ. ಹಾ ಫ್ರೆಂಡ್ಸ್, ಇನ್ನಿತ ಎಲ್ಯ ವಿಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವಿಡಿಯೋ ತಿಕ್ವೆ ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಲ್ಪುನ ಮಾತ್ರ ಮದಪೊಡ್ಚಿ ಏರ್ಲ.